ಎಲ್ಲರಿಗೂ ನಮಸ್ತೆ. ಮಹಾಶಿವರಾತ್ರಿಯ ಮಾಹಿತಿ ನಿಮಗಾಗಿ. ಶಿವರಾತ್ರಿ ಹಬ್ಬ ಫೆಬ್ರವರಿ ಇಪ್ಪತ್ತಾರಕ್ಕೋ ಅಥವಾ ಇಪ್ಪತ್ತೇಳಕ್ಕೋ ಸರಿಯಾದ ದಿನಾಂಕ ಮತ್ತು ಸಮಯವನ್ನು ತಿಳಿಯಿರಿ. ಮಹಾಶಿವರಾತ್ರಿ ಹಿಂದೂಗಳಲ್ಲಿ ಮಹತ್ವದ ಹಬ್ಬವಾಗಿದೆ. ಇದನ್ನು ಮುಖ್ಯವಾಗಿ ಪ್ರತಿ ವರ್ಷ ಶಿವನನ್ನು ಗೌರವಿಸಲು ಆಚರಿಸಲಾಗುತ್ತದೆ. ಈ ಹಬ್ಬವು ಚಳಿಗಾಲದ ಕೊನೆಯಲ್ಲಿ ಹಾಗೂ ಬೇಸಿಗೆ ಪ್ರಾರಂಭವಾಗುವ ಮೊದಲು ಫೆಬ್ರವರಿ ಅಂತ್ಯದಲ್ಲಿ ಅಥವಾ ಮಾರ್ಚ್ ಆರಂಭದಲ್ಲಿ ಬರುತ್ತದೆ. ಇದನ್ನು ಪ್ರತಿ ವರ್ಷ ಫಾಲ್ಗುಣ ಮಾಸದ ಅಮಾವಾಸ್ಯೆಯ ಅಥವಾ ಹದಿನಾಲ್ಕನೇ ರಾತ್ರಿ ಆಚರಿಸಲಾಗುತ್ತದೆ. ಇದು ಇಂಗ್ಲಿಷ್ ಕ್ಯಾಲೆಂಡರಲ್ಲಿ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಬರುತ್ತದೆ. ಭಕ್ತರು ಈ ದಿನ ದಿನವಿಡೀ ಉಪವಾಸ ಮಾಡುತ್ತಾರೆ, ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಾರೆ ಮತ್ತು ಶಿವನನ್ನು ಆರಾಧಿಸಲು ರಾತ್ರಿಯೆಲ್ಲ ನಿದ್ದೆ ಮಾಡದೆ ಜಾಗರಣೆಯಂತಹ ಆಚರಣೆಗಳನ್ನು ಮಾಡುತ್ತಾರೆ. ಈ ವೇಳೆ ಭಜನೆಯೂ ಜೋರಾಗಿ ನಡೆಯುತ್ತದೆ. ಮಹಾಶಿವರಾತ್ರಿ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ. ಇನ್ನು ತಿಳಿಸಿದ ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಈ ವರ್ಷ ಶಿವರಾತ್ರಿ ಹಬ್ಬವನ್ನು ಫೆಬ್ರವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸಲಾಗುತ್ತದೆ. ಇದು ಮಹಾಕುಂಭಮೇಳದ ಕೊನೆಯ ದಿನದೊಂದಿಗೆ ಹೊಂದಿಕೆಯಾಗುತ್ತದೆ. ಮಹಾಕುಂಭಮೇಳ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ದಲ್ಲಿ ನಡೆಯುತ್ತಿರುವ ಅತೀ ದೊಡ್ಡ ಆಧ್ಯಾತ್ಮಿಕ ಕೂಟದಲ್ಲಿ ಒಂದಾಗಿದೆ. ಮಹಾಶಿವರಾತ್ರಿ ಎರಡು ಸಾವಿರದ ಇಪ್ಪತ್ತೈದು ಸಮಯ. ಚತುರ್ದಶಿ ತಿಥಿ ಆರಂಭ ಫೆಬ್ರವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹನ್ನೊಂದು ಎಂಟು. ಚತುರ್ದಶಿ ತಿಥಿ ಅಂತ್ಯ ಫೆಬ್ರವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಎಂಟು ಐವತ್ನಾಲ್ಕು. ನಿಶಿತ ಕಾಲ ಪೂಜಾ ಸಮಯ ಫೆಬ್ರವರಿ ಇಪ್ಪತ್ತೇಳು ಮಧ್ಯರಾತ್ರಿ ಹನ್ನೆರಡು ಎಂಟರಿಂದ ಹನ್ನೆರಡು ಐವತ್ತೆಂಟು ರಾತ್ರಿ ಮೊದಲ ಪ್ರಹಾರ ಪೂಜೆ ಸಮಯ ಫೆಬ್ರವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಆರು ಹದಿನೆಂಟರಿಂದ ರಾತ್ರಿ ಒಂಬತ್ತು ಇಪ್ಪತ್ತೈದಕ್ಕೆ. ಮಹಾಶಿವರಾತ್ರಿ ಪೂಜಾ ವಿಧಿಗಳು. ಮಹಾಶಿವರಾತ್ರಿ ಪೂಜೆಯು ಮುಂಜಾನೆಯೇ ಪ್ರಾರಂಭವಾಗುತ್ತದೆ. ಭಕ್ತರು ಸೂರ್ಯೋದಯಕ್ಕೆ ಮುನ್ನ ಸ್ನಾನ ಮಾಡಿ ಹೊಸ ಬಟ್ಟೆ ಧರಿಸಿ ಶಿವ ದೇವಾಲಯಗಳಿಗೆ ತೆರಳುತ್ತಾರೆ. ನೀರು, ಹಾಲು, ಬಿಲ್ವ ಎಲೆಗಳು, ಬೋರೆಹಣ್ಣು ಮತ್ತು ಧೂಪ ದ್ರವ್ಯಗಳಂತಹ ಹಣ್ಣುಗಳೊಂದಿಗೆ ಸಾಂಪ್ರದಾಯಿಕ ಆಚರಣೆಗಳನ್ನು ಮಾಡುವ ಮಹಿಳೆಯರಿಗೆ ಈ ದಿನವೂ ಮುಖ್ಯವಾಗಿದೆ.
ಭಕ್ತರು ಸಾಮಾನ್ಯವಾಗಿ ಮೂರು ಅಥವಾ ಏಳು ಬಾರಿ ಶಿವಲಿಂಗಕ್ಕೆ ಪ್ರದಕ್ಷಿಣೆ ಹಾಕುತ್ತಾರೆ. ಅವರು ಲಿಂಗದ ಮೇಲೆ ಹಾಲನ್ನು ಸುರಿಯುತ್ತಾರೆ ಮತ್ತು ಎಲೆಗಳು, ಹಣ್ಣುಗಳು ಮತ್ತು ಹೂವುಗಳನ್ನು ಅಲ್ಲಿಟ್ಟು ಪೂಜೆ ಮಾಡುತ್ತಾರೆ. ಈ ಕಾರ್ಯವಿಧಾನದ ಸಮಯದಲ್ಲಿ ಧೂಪ ದ್ರವ್ಯವನ್ನು ಹಚ್ಚಲಾಗುತ್ತದೆ. ಮಹಾಶಿವರಾತ್ರಿ ಹಿಂದೂಗಳ ಪಾಲಿಗೆ ಮಹತ್ವದ ಹಬ್ಬಗಳಲ್ಲಿ ಒಂದು. ಶಿವನ ಭಕ್ತರಿಗಂತೂ ಇದು ಬಹಳ ಮಹತ್ವದ ದಿನವಾಗಿರುತ್ತದೆ. ಇವತ್ತಿನ ಶಿವರಾತ್ರಿ ಹಬ್ಬದ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.